ಈ ದಿನ ನಾನು ಅಮ್ಮಂದಿರ ದಿನವಾದ್ದರಿಂದ ಒಂದು ವಿಶಿಷ್ಟವಾದ ವಿಚಾರದೊಂದಿಗೆ ಬಂದಿದ್ದೇನೆ. ಹೌದು, ಇಂದು ನಾನು ಹೇಳುವುದು ಕನ್ನಡಮ್ಮನ ಕಥೆ. ಕನ್ನಡ ನಾಡಿನ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಏಕೀಕೃತ ಇತಿಹಾಸದ ಸಂಕೇತವೇ ನಮ್ಮ ಕನ್ನಡಾಂಬೆ. ಕದಂಬರ ಕುಲದೇವಿಯಾಗಿದ್ದ ಭುವನೇಶ್ವರಿಯೇ ಕಾಲಾನಂತರದಲ್ಲಿ ಕರ್ನಾಟಕ ಮಾತೆಯಾದಳು ಅನ್ನುವ ಉಲ್ಲೇಖವಿದೆ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಬೇಡ್ಕಣಿಯ ಹತ್ತಿರದ ಭುವನಗಿರಿಯಲ್ಲಿ ಭುವನೇಶ್ವರಿ ತಾಯಿಯ ದೇವಸ್ಥಾನವಿದೆ. ಮಲೆನಾಡಿನ ಸುಂದರ ಹಚ್ಚ ಹಸುರಾದ ಬೆಟ್ಟದ ಮೇಲೆ ತಮ್ಮ ಕುಲದೇವಿ ಭುವನೇಶ್ವರಿಯ ಮಂದಿರವನ್ನು ಕದಂಬರು ನಿರ್ಮಿಸಲು ಆರಂಭಿಸಿದ್ದರು. ಆದರೆ ಪೂರ್ಣಗೊಳಿಸಲಿಲ್ಲ. ನಂತರದ ವಿಜಯನಗರದ ಅರಸರ ಕುಲದೇವಿಯು ಭುವನೇಶ್ವರಿಯೇ ಆದ್ದರಿಂದ ಅವರು ದೇಗುಲದ ಜೀರ್ಣೋದ್ಧಾರವನ್ನು ಮಾಡಿದ್ದರು. 1692ರಲ್ಲಿ ಬೀಳಗಿಯ ಕೊನೆಯ ದೊರೆ ಬಸವೇಂದ್ರನು ಈ ದೇಗುಲದ ನಿರ್ಮಾಣವನ್ನು ಪೂರ್ಣಗೊಳಿಸಿದನು ಎಂಬ ಉಲ್ಲೇಖವೂ ಇದೆ. ಅಭಯಮುದ್ರೆ, ತಾಳೆಗರಿಯ ಹಸ್ತಪ್ರತಿ, ಕರ್ನಾಟಕದ ಧ್ವಜ, ಸುಂದರ ವಸ್ತ್ರ ಹಾಗೂ ಒಡವೆಗಳಿಂದ ಅಲಂಕೃತಳಾದ ಕನ್ನಡ ಮಾತೆಯ ಸ್ವರೂಪವು ಕನ್ನಡಿಗರ ಶ್ರೀಮಂತ ಇತಿಹಾಸ, ಸಂಸ್ಕೃತಿ, ಪರಂಪರೆ, ಏಕೀಕರಣ, ಜ್ಞಾನ ಮತ್ತು ರಕ್ಷಣೆಯ ಸಂಕೇತ. ನಾಡಿಗೊಂದು ಅಧಿದೇವತೆ, ಭಾಷೆಗೊಂದು ಸುಂದರ ಲಾಂಛನವನ್ನು ಹೊಂದಿರುವ ಅಪರೂಪದ ಭಾಷೆ ನಮ್ಮ ಕನ್ನಡ. ಇಡೀ ಭುವನವೇ ಕನ್ನಡ ನಾಡಿನಲ್ಲಿದೆ ಎಂದು ಕೆಲವರು ವರ್ಣಿಸಿದ್ದಾರೆ. ಇಂತಹ ನಾಡಿನ ತಾಯಿ ಭುವನೇಶ್ವರಿ ಕನ್ನಡ ಮಾತೆಗೆ ಅಮ್ಮಂದಿರ ದಿನದಂದು ನಮ್ಮ ನಮನವನ್ನು ಸಲ್ಲಿಸೋಣ. ನನ್ನ ಅನಿಸಿಕೆಗಳು, ವಿಚಾರಗಳು, ಅನುಭವಗಳ ಹಂಚಿಕೆಯು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ನನ್ನನ್ನು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.